ಓಂ ಶಾಂತಿ. ಮುರಳಿ ದಿನಾಂಕವಾದುಂಟು ಇರುವ ಒಂಜಿ ಇರುವತ್ತಾಜಿ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ಬೇಹದ್ದದ ಬಾಬನು ನೆನಪು ಮಲ್ಪುನವು ಇಂದು ಗುಪ್ತವಾದುಂಡು. ನೆನಪುಡ್ದೆ ನೆನಪು ತಿಕ್ಕೊಂಡು ಏರು ನೆನಪು ಮಲ್ಪುಜರೋ ಆಕ್ಲೇನು ಬಾಬಲ ಇಂಚೆ ನೆನಪು ಮಲ್ಪೇರು. ಪ್ರಶ್ನೆ: ಸಂಗಮಡು ನಿಕ್ಲು ಜೋಕುಲು ವಾ ವಿದ್ಯೆನು ಓದುವರು ಒಯ್ನು ಇಡೀ ಕಲ್ಪೊಡೆ ಓದರ ಅಪುಜಿ? ಉತ್ತರ: ಜೀವನೊಡೆತ್ತಿ ಲೆಕ್ಕನೆ ಶರೀರೊಡ್ದು ಭಿನ್ನ ಪಂಡ ಪುನಃ ಪುನಃ ತನ್ನ ಅಶರೀರಿ ಪುನಃ ವಿದ್ಯೆನು ಇತ್ತೇನೆ ಓದುವರು. ದೇಪನ ನಿಕ್ಲು ಕರ್ಮಾತೀತ ಓಡಾಪುಂಡು. ಬಾಕಿ ಓಡೆ ಮುಟ್ಟ ಶರೀರೊಡುಪ್ಪರೋ ಅಡೆಮುಟ್ಟಗಲ ಕರ್ಮನಂತು ಮಲ್ಪಡಾಪುಂಡು. ಏಪ ಶರೀರ ಒಪ್ಪುಜೋ ಅಪಗನೆ ಮನಸ್ಸು ಅಮನಾಪುಂಡು. ಆಯ್ನೆರ್ದವರ ಮನ ಜೀತಿರೆ ಜಗಜ್ಜೀತರತ್ತು ಅಂಡ ಮಾಯ ಜೀತಿರೆ ಜಗಜ್ಜೀತಿರು. ಓಂ ಶಾಂತಿ. ಬಾಬಾ ಕೊಳ್ಳುದು ಜೋಕ್ಲೆಗ್ ತೆರಿಪೋಯರು. ದೇಪಂಡೆ ಇಂದೇನಂತು ಜೋಕುಲು ತೆರಿಯೊಂದೇರು ಬುದ್ಧಿಹೀನರಿಗೆ ಓದವಡಾಪುಂಡು. ಇತ್ತೆ ಬೇಹದ್ದದ ಬಾಬಾ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತೆ ಬರ್ಪೇರು ಬಂದಿತ್ತಂದ ಏರಿಗೆ ಓದವಲೆ. ಅವಶ್ಯವ ದೇರು ಮಸ್ತ್ ಬುದ್ಧಿಹೀನ ದುಪ್ಪೇರು ಅಕ್ಲೆಗೆ ಓದವರು. ಆಯ್ನದವರನ್ನು ವಿನಾಶ ಕಾಲ ವಿಪರೀತ ಬುದ್ಧಿದಕ್ಲು ಬಂದು ಪನೋಡಾಪುಂಡು. ಎಂಚ ವಿಪರೀತ ಬುದ್ಧಿದಕ್ಲಾದುಲ್ಲೇರು. ಎಣ್ಪತ್ನಾಲು ಲಕ್ಷ ಯೋನಿಲು ಬಂದು ಬರೆತಿರತ್ತೆ. ಆಯ್ನದವರ ಬಾಬನ್ಲ ಸಹ ಎಣ್ಪತ್ನಾಲು ಲಕ್ಷ ಜನ್ಮಡು ತಂದು ಬೈದಿರು. ಪರಮಾತ್ಮನ ನಾಯಿ ಪುಚ್ಚೆ ಮಾತ ಜೀವ ಜಂತುಲೆ ಟುಲ್ಲೇರು ಬಂದು ಪಣದು ಬಿಟ್ಪೇರು. ಇನ್ನೊಂದು ರಡ್ಡನೆ ಪಾತೆರನು ತೆರಿಪೋಡಾಪುಂಡು. ಬಾಬಾ ತಿರಿಪದಿರು ಏರಿ ಪೊಸಬಿರು ಬತ್ತೆರಡ ಸುರು ಸುರು ಕಾಕ್ಲಿಗ್ ಹದ್ದದ ಬೊಕ್ಕ ಬೇಹದ್ದದ ಬಾಬನ ಪರಿಚಯ ಕೊರಡು. ಆರು ಬೇಹದ್ದದ ಮಲ್ಲ ಅಪ್ಪ ಬೊಕ್ಕ ಮೇರು ಹದ್ದದ ಇಲ್ಲಿ ಅಪ್ಪ ಅದುಲ್ಲೇರು. ಬೇಹದ್ದದ ಅಪ್ಪ ಬಂಡ ಬೇಹದ್ದದ ಆತ್ಮದ ಅಪ್ಪ ಅದುಲ್ಲೇರು. ಆ ಹದ್ದದ ಅಪ್ಪ ಜೀವಾತ್ಮನ ಅಪ್ಪ ಇರು. ಶಿವಬಾಬಾ ಮಾತಾತ್ಮದಲ ಅಪ್ಪ ಅದುಲ್ಲೇರು. ಈ ಜ್ಞಾನನು ಮಾತೆಲ್ಲ ಏಕರಸವಾದ ಧಾರಣೆ ಮಲ್ತೊನುಜೆರು. ಕೆಲವರು ಒಂಜಿ ಪರ್ಸೆಂಟ್ ಧಾರಣೆ ಮಲ್ಪರು, ನಲ್ಲ ಕೆಲವರು ಸೊನ್ಪತ್ತೈದು ಪರ್ಸೆಂಟ್ ಧಾರಣೆ ಮಲ್ಪರು. ಇಂದು ತಿಳುವಳಿಕೆದ ಪಾತ್ರ ಆದುಂಡು. ಸೂರ್ಯವಂಶಿ ಮನೆತನಪ್ಪನತ್ತೆ ಯಥಾ ರಾಜಾರಾಣಿ ತಥಾ ಪ್ರಜಾ. ಇಂದು ಬುದ್ಧಿಡು ಬರ್ಪುಂಡತ್ತೆ ಪ್ರಜೆಕ್ಲೆಡ ಮಾತ ಪ್ರಕಾರದ ಮನುಷ್ಯರು.
ಅಂಡ ಪ್ರಜೆ ಪಂಡ ಪ್ರಜೆನೆ ಬಾಬಾ ತೆರಿಪೇರು ಇಂದು ವಿದ್ಯೆ ಅದುಂಡು. ಪ್ರತಿಯೊರ್ಲ ತಮ್ಮ ಬುದ್ಧಿದ ಅನುಸಾರ ಓದುವೆರು. ಪ್ರತಿಯೊರಿಯಗ್ಲ ತಮ್ಮ ತಮ್ಮ ಪಾತ್ರ ತೆಗೆದುಂಡು. ಕಲ್ಪದ ಬಿರೋಡು ಏರೇತು ವಿದ್ಯೆನು ಧಾರಣೆ ಮಲ್ತದೆರೋ ಇತ್ತೆಲ ಆತೇನೆ ಧಾರಣೆ ಮಲ್ಪೇರು. ವಿದ್ಯೆನೇ ಫಲ ಮುಚ್ಚಿದಿಯರ ಸಾಧ್ಯ ಇಚ್ಚಿ ವಿದ್ಯೆದ ಅನುಸಾರನೆ ಪದವಿ ತಿಕ್ಕೊನು. ಬಾಬಾ ತೆರಿಪದರು ದುಂಬು ಪೊಯ್ಲಕನೆ ಪರೀಕ್ಷೆ ಖಂಡಿತ ಬರ್ಪುಂಡು. ಪರೀಕ್ಷೆ ಇಜ್ಜಂದೆ ವರ್ಗಾವಣೆ ಸಾಧ್ಯ ಇಚ್ಚಿ. ಅಂತಿಮಡು ಮಾತಲ ಅರ್ಥ ಆಪುಂಡು. ಅತ್ತಂದೆ ಇತ್ತೆಲ್ಲ ಸಹ ಇಂಕ್ಲು ವಾ ಪದವಿಗೆ ಯೋಗ್ಯ ಅದುಲ್ಲ ಪನ್ಪುನೇನು ತೆರಿಯುನುಲಾದುಂಡು. ಬಲೆ ಸಂಕೋಚಕ್ಕೊಳಗಾದು ಮಾತೆರ್ನುಲ ಜೊತೆ ಜೊತೆ ಕೈನು ದೆರ್ತು ಬಿಡ್ಪೇರು. ಎಂಗ್ಲು ಈ ರೀತಿ ಎಂಚಾಯರೆ ಸಾಧ್ಯ ಪನ್ಪುನೇನು ಸಹ ಹೃದಯಡು ತೆರಿಯುನೀರು. ಆಂಡಲ ಸಹ ಕೈ ತೆರೆದು ಬಿಡ್ಪೇರು. ತನ್ನ ಬಗ್ಗೆ ತೆರೆಯೊಂದಲ ಸಹ ಕೈ ತೆರ್ಪುನೆಕ್ಲ ಅಜ್ಞಾನ ಪಂದೆ ಪನುಲೆ. ಏತೊಂಜಿ ಅಜ್ಞಾನ ಉಂಡು. ಬಾಬಂತು ಕೂಡಲೇ ತೆರಿ ತೆರಿಯುನೇರು. ಮೊಕಲೆರ್ದಲ ಆ ವಿದ್ಯಾರ್ಥಿಲ ಡಾಂಡಲ ಬುದ್ಧಿ ಇಪ್ಪುಂಡು. ಎಂಕುಲು ಸ್ಕಾಲರ್ಶಿಪ್ ದೆತೊಂಡ ಯೋಗ್ಯ ಇಜ್ಜಿ, ಯಾನ್ ತೇರ್ಗಡೆ ಅಪ್ಪುಜಿ ಬಂದು ಅಕ್ಲಾಂಡಲ ತೆರಿಯುನೇರು. ಮುಲ್ಪದಕ್ಲೆಗ್ಲ ಮುಲ್ಪದಕ್ಲೆರ್ದಲ ಆ ಅಜ್ಞಾನಿ ಜೋಕ್ಲಾಂಡಲ ತೆರಿಯುನೇರು. ಶಿಕ್ಷಕರು ಎಂಚಿನ ಓದವಿರು ಐಟ್ ಯಾನ್ ಏತ್ ಅಂಕುನು ದೆತ್ತೊನೆ ಬಂದು ಯಾನ್ ಪಾಸ್ವಿ ತಾನರಪ್ಪೆ ಬಂದು ಆಕುಲು ಪನ್ಪುಜೆರು. ಐರ್ದವರ ಮುಲ್ಪದ ಜೋಕ್ಲೆಗ್ ಈತಾಂಡಲ ಬುದ್ಧಿ ಇಜ್ಜಿ. ಮಸ್ತ್ ದೇಹಾಭಿಮಾನ ಪಂದು ಸಿದ್ಧ ಆದುಪ್ಪುಂಡು. ನಿಕುಲಿತ್ತೆ ಲಕ್ಷ್ಮೀನಾರಾಯಣರ ಬೈದರ್ ಪಂಡಿತ್ತಂಡ ಚಲನೆ ಮಸ್ತ್ ಎಡ್ಡೆ ಆದುಪ್ಪೊಡು. ಬಾಬಾ ತಿರುಪೇರು ಕೆಲವರು ವಿನಾಶಕಾಲ ವಿಪರೀತ ಬುದ್ಧಿ ದಕ್ಲಾದುಲ್ಲೇರು. ದೇಪಂಡ ಕಾಯ್ದೆದ ಅನುಸಾರ ಬಾಬನೊಟ್ಟಿಗೆ ಪ್ರೀತಿ ಇಜ್ಜಿ. ಐದವರ ಅಕ್ಲ ಗತಿದಾದಪುನು ಶ್ರೇಷ್ಠ ಪದವಿನ ಪಡೆಯರೆ ಸಾಧ್ಯ ಇಜ್ಜಿ. ಬಾಬಾ ಕುಲುದು ನಿಕುಲು ಜೋಕುಲಿಗೆ ತೆರಿಪವರು. ವಿನಾಶಕಾಲ ವಿಪರೀತ ಬುದ್ಧಿದ ಅರ್ಥದಾದ ಪಂಡು ಜೋಕ್ಲೆ ಪೂರ್ಣ ಅರ್ಥ ಮಲ್ತೊನಂದಿತ್ತಂಡ ನಾನೇರು ಅರ್ಥ ಮಲ್ತೊನೇರು. ವಾ ಜೋಕುಲು ಎಂಕುಲು ಶಿವ ಬಾಬನ ಜೋಕುಲಾದುಲ್ಲ ಬಂದು ತೆರಿಯುನೇರು. ಅಕುಲೆ ಪೂರ್ಣ ಅರ್ಥನು ತೆರಿಯುಂತಿಚೇರು. ಬಾಬನು ನೆನಪು ಮಲ್ಪುನವು ಗುಪ್ತ ಪಾತ್ರ ಆದುಂಡು. ವಿದ್ಯೆ ಅಂತೂ ಗುಪ್ತವಾದ ಪೂಜೆ. ವಿದ್ಯೆಡು ನಂಬರ್ ವಾರಾದುಲ್ಲೇರು. ಮಾತೆಲ್ಲ ಒಂಜೆ ಸಮಾನಾದ ಓದುಚೇರು. ಬಾಬಾ ತೆರಿಯುನೇರು ಮೊಕುಲು ನಲ್ಲ ಎಲ್ಯ ಜೋಕುಲಾದುಲ್ಲೇರು. ಇಂಚಿನ ಬೇಹದ್ದ ಬಾಬನು ಮೂಜಿ ಮೂಜಿ ನಾಲ್ ನಾಲ್ ತಿಂಗಳಾಂಡಲ ಸಹ ನೆನಪೆ ಮಲ್ಪುಚೇರು.
ಐದವರ ನೆನಪು ಮಲ್ಪೆರೆ ಪನ್ಪುನವು ಎಂಚ ಅರ್ಥ ಆಪುಂಡು. ಅಕುಲು ಪತ್ರ ಬರೆನಾಗ ಬೊಕ್ಕ ಆ ಪತ್ರೊಡು ಯಾನ್ ಇಂಚಿಂಚಿನ ಆತ್ಮಿಕ ಸೇವೆ ಮಲ್ಪೆ ಬಂದು ಸೇವಾ ಸಮಾಚಾರ ಉಪ್ಪುನಗ ಅಕ್ಲಿನ ಬಗ್ಗೆ ತೆರಿಯುಂಡು. ಪ್ರತ್ಯಕ್ಷ ಪ್ರಮಾಣ ಬಡತೆ. ಇಂಚಿನ ದೇಹಾಭಿಮಾನಿಲ್ಲ ಉಪ್ಪಿರು. ಅಕುಲು ಏಪಲ ನೆನಪುಲ ಮಲ್ಪುಜೆರು ಅತ್ತಂಡ ಸೇವಾ ಚಮ ಸಮಾಚಾರಲ ತುಜ್ಪೋಜೆರು. ಕೆಲವರಂತೂ ಬಾಬಾ ಎಂಕುಲು ಇಂಚಿಂಚಿನಕ್ಲೆ ತೆರಿಪೆ ಬಂದು ಸಮಾಚಾರನು ಕೊರ್ಪೆರು. ಅಪಗ ಬಾಲೆ ಬದುಕುದುಂಡು ಸೇವಾ ಸಮಾಚಾರನು ಬರೆಪೆರು ಬಂದು ಬಾಬಾ ತೆರಿಯುನೇರು. ಕೆಲವರಂತೂ ಮೂಜಿ ನಾಲ್ ತಿಂಗಳು ಮುಟ್ಟಗ್ಲ ಪತ್ರನೇ ಬರೆಪುಜೆರು. ಓವೇ ಸಮಾಚಾರ ಬೈಚಿ ಬಂದಿತ್ತನ ಮೊಕುಲು ಸೈತು ಪೋಯಿರು, ರೋಗಿ ಅದುಲ್ಲಿರು ಬಂದು ಬಾಬಾ ತೆರಿಯುನೇರು. ರೋಗಿ ಮನುಷ್ಯರು ಬರೆಯರೆ ಸಾಧ್ಯ ಆಪುಜಿ. ಇಂದೆಲ್ಲ ಸಹ ಕೆಲವರು ಬರೆಪೇರು. ಎಂಗ್ಲ ಆರೋಗ್ಯ ಸರಿ ಇಜ್ಜಿ ಐನರ್ದವರ ಪತ್ರ ಬರತಿಜಿ ಬಂದು ನಲ್ಲ ಕೆಲವರಂತೂ ರೋಗಿ ಆದಿಜ್ಜಿ ಅಂಡಲ ಸಹ ಸಮಾಚಾರನೆ ಬರೆಪುಜೇರು. ದೇಪಂಡ ದೇಹಾಭಿಮಾನ ಉಂಡು. ಐದವರ ಬಾಬಾ ಏರೆಲ್ಲ ನೆನಪು ಮಲ್ಪೆರು. ನೆನಪುಡ್ದೆ ನೆನಪು ದಿಕ್ಕುನು ಅಂಡ ಜೋಕ್ಲೆಡ ದೇಹಾಭಿಮಾನ ಉಂಡು. ಬಾಬಾ ಬತ್ತು ತೆರಿಪವರು. ಏನನ್ನು ಸರ್ವವ್ಯಾಪಿ ಬಂದು ಪಂಡದು ಎನ್ಪತ್ನಾಲು ಲಕ್ಷರ್ದುಲ ಹೆಚ್ಚ ಯೋನಿಡು ದೆತೊಂದು ಪೋತೆರು. ಮನುಷ್ಯರಿಗೆ ಕಲ್ಲು ಬುದ್ಧಿ ದಕ್ಕಲು ಬಂದು ಪನುಡಾಪುನು. ಆ ಭಗವಂತನ ಕಲ್ಲು ಮುಳ್ಳು ಮಾತೆಟ್ಲ ವಿರಾಜಮಾನಾದುಲ್ಲಿರು ಬಂದು ಪಣದು ಉಡ್ಪೇರು. ಆಯ್ನರ್ದವರ ಇಂದು ಬೇಹದ್ದದ ಅವಹೇಳನ ಮಾಡತ್ತೆ. ಆಯ್ನರ್ದವರ ಬಾಬಾ ತಿರಿಪೇರಿಂಗ್ ಏತುಂಜಿ ನಿಂದನೆ ಮಲ್ಪೇರು. ನಿಕ್ಲಂತ ಇತ್ತೆ ನಂಬರ್ ವಾರ್ ತೆರಿಯೊಂದರು ಭಕ್ತಿ ಮಾರ್ಗಡು ಬಾಬಾ ಇರು ಬತ್ತಾರಡೆಂಕುಲು ಬಲಿಹಾರಿಯಪ್ಪ ಇರೇನು ವಾರಸ್ದಾರಾದು ಮಲ್ತೊನ ಬಂದು ಪನ್ಪೇರು. ಆಂಡ ಈ ರೀತಿ ವಾರಸ್ದಾರಾದ ಮಲ್ತೊನುವೆರು ಭಗವಂತನೇ ಕಲ್ಲು ಮುಳ್ಳು ಉಲ್ಲನ ಬಂದು ಪನ್ಪೇರು. ಏತೊಂಜಿ ನಿಂದನೆ ಮಲ್ಪೇರು. ಆಯ್ನರ್ದವರ ಬಾಬಾ ತಿರುಪೇರು ಯದಾ ಯದಾ ಹಿ ಧರ್ಮಸ್ಯ. ನಿಗ್ಲಿ ಜೋಕುಲಿತ್ತೆ ಬಾಬನ ತೆರಿಯೊಂದರು. ಐನರ್ದವರ ಬಾಬನ ಏತೊಂಜಿ ಮಹಿಮೆ ಮಲ್ಪೇರು. ಕೆಲವರಂತೂ ಮಹಿಮೆದಾದ ಕೇವಲ ನೆನಪು ಮಲ್ತೊಂದು ರಡ್ಡು ಅಕ್ಷರದ ಪತ್ರನು ಸಹ ಬರೆಪುಜರು. ದೇಹಾಭಿಮಾನಿಯಾದ ಬಿಡ್ಪೇರು. ನಿಕ್ಲು ಜೋಕುಲು ತೆರಿಯುವನವರು ಎಂಕ್ಲಿಗೆ ಬಾಬಾ ತಿಕ್ಕಿದಿರು, ಬಾಬಾ ಎಂಕ್ಲಿಗೆ ಓದವಿರು. ಭಗವಾನ್ ವಾಚ ಉಂಡತ್ತೆ ಯಾನ್ ನಿಕ್ಲಿಗೆ ರಾಜಯೋಗನು ಕಲ್ಪವೆ, ವಿಶ್ವದ ರಾಜ್ಯ ಭಾಗ್ಯ ನೆಂಚ ಪ್ರಾಪ್ತಿ ಮಂತನು ಐಕಾದ ರಾಜಯೋಗನು ಕಲ್ಪವೆ. ಇಂಕ್ಲು ವಿಶ್ವದ ರಾಜ್ಯ ಭಾಗ್ಯನು ಪಡೆಯರೆ ಬೇಹದ್ದದ ಬಾಬರ್ದು ಓದುವ ಬಂದು ಆಸೆ ಇತ್ತೀನಿ ಅಂಡ ಮಸ್ತು ಖುಷಿ ಇಪ್ಪನು. ಫಲ ಗೀತೆನು ಓದುವೆರು ಅಂಡ ಎಂಚ ಸಾಮಾನ್ಯ ಪುಸ್ತಕನು ಓದಿಲೆಕ ಕೃಷ್ಣ ಭಗವಾನ್ ವಾಚ ರಾಜಯೋಗನು ಕಲ್ಪವೆ ಆತೆ ಈತ ಬುದ್ಧಿಯೋಗ ಅತ್ತಂಡ ಖುಷಿಲ ಪುಜಿ.
ಗೀತೆನು ಓದುನ ಅಂಚನೆ ಪನ್ಪುನಕ್ನೆಟಿ ಆತೊಂಜಿ ಖುಷಿ ಪೂಜಿ. ಗೀತೆನು ಓದುದು ಮುಗಿದುದು ಉದ್ಯೋಗ ವ್ಯವಹಾರಡು ಪಿದರ್ದು ಪೋಪೆರು. ನಿಕ್ಲೆಗಂತೂ ಬೇಹದ್ದದ ಬಾಬಾ ಓದವಿರು ಪನ್ಪುನ ಬುದ್ಧಿಡುಂಡು. ಎಂಕ್ಲೆಗ್ ಭಗವಂತನ ಓದವಿರು ಬಂದು ಬೇತೇರ್ನ ಬುದ್ಧಿಟ್ಲ ಬರ್ಪುಜಿ. ಆಯ್ನದವರ ಸುರುಸುರುಕು ಏರೆ ಬತ್ತುಂಡಲ ಸಹ ಅಕ್ಲೆಗ್ ಬಾಬನ ಪರಿಚಯ ತೆರಿಪೋಡಾಪುಂಡು. ತಿರುಪಲೆ ಭಾರತ ಸ್ವರ್ಗವಾದಿತ್ತನತ್ತೆ, ಇತ್ತೆ ನರಕವಾದುಂಡು. ಎಂಕ್ಲು ಸತ್ಯ ಯುಗೊಟ್ಲ ಉಲ್ಲ ಕಲಿಯುಗೊಟ್ಲ ಉಲ್ಲ ಪಂದು ಏರ್ಲ ಪಂಡ ಸಾಧ್ಯ ಇಜ್ಜಿ. ಎರೆಗಾಂಡಲ ದುಃಖ ತಿಕ್ಕಂಡ ಅಕುಲು ನರಕೊಡುಲ್ಲೇರು, ಏರಿಗೆ ಸುಖ ತಿಕ್ಕುಂಡೋ ಅಕುಲು ಸ್ವರ್ಗೊಡುಲ್ಲೇರು. ದುಃಖಿ ಮನುಷ್ಯರು ನರಕೊಡುಲ್ಲೇರು, ಎಂಕ್ಲಂತೂ ಮಸ್ತ್ ಸುಖೊಟ್ಟು ಕುಲ್ದ. ಮಹಲು ಮಹಡಿ ಇಂಚಿನ ಮಾತಲ ಉಂಡು ಪಂದು ಮಸ್ತ್ ಜನ ಪನ್ಪೆರು. ಪಿದೈದ ಸುಖನು ತೂಪೆರತ್ತೆ ಇಂದೇನ್ಲ ಸಹ ನಿಕುಲಿತ್ತ ತಿರಿಯೊಂದರು. ಸತ್ಯಯುಗಿ ಸುಖ ಅಂತೂ ಮುಲ್ಪೊಪ್ಪೆರೆ ಸಾಧ್ಯ ಇಜ್ಜಿ. ಅತ್ತಂಡ ಸತ್ಯುಗಕ್ಕೂ ಕಲಿಯುಗ, ಅತ್ತಂಡ ಕಲಿಯುಗಕ್ಕೂ ಸತ್ಯುಗ ಬಂದು ಪನ್ಪುನವು ಒಂಜಿ ಪಾತೆರಾದುಂಡು ಬಂದು ಪನ್ಪುಲೆಕೆಚ್ಚಿ. ಈ ರೀತಿ ತೆರಿಯುನಕ್ಲೆಗಳ ಸಹ ಅಜ್ಞಾನಿಲು ಬಂದು ಪನ್ಪೆರು. ಆಯ್ನದವರ ಸುರುಸುರುಕು ಬಾಬನ ಪರಿಚಯ ತೆರಿಪೋಡಾಪುಂಡು. ಬಾಬನೆ ತಮ್ಮ ಪರಿಚಯ ಕೊರ್ಪೆರು. ಬೇತೇರ್ಲ ತೆರಿಯೊಂಜಿರು. ಪರಮಾತ್ಮ ಸರ್ವ್ಯಾಪಿ ಪಂದು ಪಣದು ಬಿಡುಪೇರು. ಇತ್ತೆನಿಕ್ಲು ಚಿತ್ರೊಡು ತುಜಿಪವರು ಪಂಡ ಇತ್ತೆನಿಕ್ಲು ಚಿತ್ರೊಡು ತುಜಿಪವರು. ಆತ್ಮ ಬೊಕ್ಕ ಪರಮಾತ್ಮನ ರೂಪ ಒಂಜೇ ಆದುಂಡು. ಆರ್ಲ ಆತ್ಮ ಆದುಲ್ಲೇರು ಅಂಡಾರೆಗ್ ಪರಮಾತ್ಮ ಪಂದು ಪನ್ಪೆರು. ಬಾಬನಿಕುಲು ತೆರಿಪವರು. ಏನೆಂಚ ಬರ್ಪೆ ಪಂದು ಅಲ್ಪ ಆತ್ಮ ಮಾತ್ರಲ ಪರಮಧಾಮಡುಪ್ಪೇರು. ಈ ಪಾತೆರನು ಪಿದೈದಕುಲು ಏರ್ಲ ತೆರಿಯುವಂತ ಸಾಧ್ಯ ಇಜ್ಜಿ. ಭಾಷೆ ಮಸ್ತ್ ಸಹಜ ಆದುಂಡು. ಗೀತೆಡ್ ಶ್ರೀಕೃಷ್ಣನ ಪುದರ್ನು ಪಾಡ್ದು ಬಿಡ್ತೇರು. ಇತ್ತೆ ಕೃಷ್ಣ ಅಂತೂ ಗೀತೆನು ತೆರಿಪೋಜೆರು. ಎನ ನೊರಿಯನ ನೆನಪು ಮನ್ಪುಲೆ ಬಂದು ಕೃಷ್ಣೆ ಮಾತೆರಿಗ್ಲ ಪಂಡ ಸಾಧ್ಯ ಇಜ್ಜಿ. ದೇಹದಾರನ ನೆನಪುದಂತೂ ಪಾಪ ಕಲಿಯುಚಿ. ಕೃಷ್ಣ ಭಗವಾನ್ ವಾಚ. ದೇಹದ ಮಾತ ಸಂಬಂಧನು ತ್ಯಾಗ ಮನ್ಪುಲೆ, ಏನ ನೊರಿಯನ ನೆನಪು ಮನ್ಪುಲೆ. ಅಂಡ ದೇಹದ ಸಂಬಂಧಲಂತೂ ಕೃಷ್ಣಗ್ಲ ಉಂಡು. ಬೊಕ್ಕ ಕೃಷ್ಣ ಅಂತೂ ಎಲ್ಲಿಯ ಬಾಲೆ ಅತ್ತೆ. ಇನ್ನು ಏತು ತಪ್ಪಾದುಂಡು. ಒಂಜಿ ತಪ್ಪುದ ಕಾರಣ ಏತು ಮಲ್ಲ ಅಂತರ ಅಂತರವಾದ ಬಿಡ್ಪುಂಡು. ಪರಮಾತ್ಮ ಅಂತೂ ಸರ್ವ್ಯಾಪಿ ಸಾಧ್ಯ ಇಜ್ಜಿ. ಅರೆಗೆ ಸದ್ಗತಿದಾತ ಪಂದ್ ಪನ್ಪೇರು. ಐದವರ ಆರೆ ದುರ್ಗತಿಡು ಎಂಚ ಬರ್ಪೇರು. ಪರಮಾತ್ಮೆ ಪಾಂಡಲ ದುರ್ಗತಿನ ಪಡೆಪೇರೆ. ಇಂದು ವಿಚಾರ ಸಾಗರ ಮಂಥನ ಮಲ್ಪನ ಪಾತೆರಾದುಂಡು. ಸಮಯನು ವ್ಯರ್ಥ ಮಲ್ಪನ ಪಾತೆರತ್ತು ಮನುಷ್ಯರಂತ ಎಂಕ್ಲೆಗ್ ಪುರ್ಸೊತಿಜ್ಜಿ ಪಂದು ಪಂಡು ಬಿಡ್ಪೇರು. ಬತ್ತದ ಕೋರ್ಸುನು ದೆತ್ತೊನ್ಲೆ ಪಂದ ನಿಕುಲು ತೆರಿಪೇರಡ ಎಂಕ್ಲೆಗ್ ಪುರ್ಸೊತಿಜ್ಜಿ ಪಂದ್ ಪನ್ಪೇರು. ರಡ್ಡು ದಿನಕುಲು ಬರ್ಪೇರು ಕೂಡ ನಾಲ್ಕು ದಿನಕುಲು ಬರ್ಪುಜೆರು.
ಓದಿಜೆರು ಪಂದಿತ್ತಂಡ ಈ ಲಕ್ಷ್ಮೀನಾರಾಯಣರ ಇಂಚ ಸಾಧ್ಯ. ಮಾಯದ ಪ್ರಭಾವ ಏತೊಂಜುಂಡು. ಬಾಬಾ ತಿರಿಪೇರು ವಾ ಕ್ಷಣ ನಿಮಿಷ ಕಲೆ ಉಂಡು ಅವು ತಪ್ಪಂದೆ ಪುನರಾವರ್ತನೆ ಆಪುಂಡು. ಲೆಕ್ಕೆಜ್ಜನ್ನ ಸಾರಿ ಪುನರಾವರ್ತನೆ ಒಂದುಪ್ಪುಂಡು. ಇತ್ಯಂತೂ ಬಾಬನ ಮೂಲಕ ಕೇರೊಂದುಲ್ಲರು. ಬಾಬಂತೂ ಜನನ ಮರಣಡು ಬರ್ಪುಚೇರು. ಪೂರ್ಣ ಜನನ ಮರಣಡು ಏರು ಬರ್ಪಿರು ಬೊಕ್ಕ ಏರು ಬರ್ಪುಚೇರು ಪನ್ಪುನ ಹೋಲಿಕೆ ಮಲ್ಪುಡಾಪುಂಡು. ಕೇವಲ ಬಾಬಾ ಉರಿ ಜನನ ಮರಣಡು ಬರ್ಪುಚೇರು. ಒರಿನ ಮಾತೆರ್ಲ ಬರ್ಪಿರು. ಐನರ್ದವರ ಚಿತ್ರವನ್ನು ತೋಜಿಪೋಬಿರು. ಬ್ರಹ್ಮ ಬೊಕ್ಕ ವಿಷ್ಣು ರಡ್ಡು ಜನ ಜನನ ಮರಣಡು ಬರ್ಪಿರು. ಬ್ರಹ್ಮರ್ದು ವಿಷ್ಣು, ವಿಷ್ಣುರ್ದು ಬ್ರಹ್ಮನ ಪಾತ್ರಡು ಬರೊಂದುಪ್ಪೇರು. ಇಂದು ಕಡೆಯರೆ ಸಾಧ್ಯ ಹೆಚ್ಚಿ. ಈ ಚಿತ್ರನು ಮಾತೆರ್ಲ ಬತ್ತು ತೂಪಿರು ಬೊಕ್ಕ ತೆರಿಯುನೇರು. ಇಂದು ಮಸ್ತ್ ಸಹಜ ಬೊಕ್ಕ ತೆರಿಯುನಂಚಿನ ಪಾತ್ರ ಅದನ್ನು. ಬುದ್ಧಿಡು ಬರಡು ಯಾನೆ ಬ್ರಾಹ್ಮಣ ಆದುಲ್ಲೆ ಐದು ಬೊಕ್ಕ ಎಂಕುಲೆ ಕ್ಷತ್ರಿಯ ವೈಶ್ಯ ಶೂದ್ರರಪ್ಪ. ಕೂಡ ಬಾಬಾ ಬರ್ಪೇರು ಅಪಗ ಎಂಕುಲೆ ಕೂಡ ಬ್ರಾಹ್ಮಣಪ್ಪ. ಇನ್ನೇನು ನೆನಪು ಮಲ್ತುಂಡಲ ಸಹ ಸುದರ್ಶನ ಚಕ್ರಧಾರಿಯಾಯಿರು. ಮಸ್ತು ಜನಕು ನೆನಪು ಉಂತುನ ನೆಚ್ಚಿ ನಿಕುಲು ಬ್ರಾಹ್ಮಣರೇ ಸುದರ್ಶನ ಚಕ್ರಧಾರಿಯಾದುಪ್ಪರು. ದೇವತೆ ಲಾಪುಜರು. ಚಕ್ರ ಇಂಚ ತಿರುಗುನು ಪನ್ಪುನಪ ಜ್ಞಾನವನ್ನು ಪಡೆಪುನೆರ್ದವರಕುಲು ಈ ದೇವತೆ ಅದುಲ್ಲೇರು. ವಾಸ್ತವಡು ಓವಿ ಮನುಷ್ಯರು ಸುದರ್ಶನ ಚಕ್ರಧಾರಿ ಪಂದು ಲೆತೊಂತ ಸಹ ಯೋಗ್ಯರಿಚ್ಚರು. ಮನುಷ್ಯ ಸೃಷ್ಟಿ ಮೃತ್ಯುಲೋಕನೆ ಬೇತೆಯಾದಂದು. ಎಂಚ ಭಾರತವಾಸಿನ ರೀತಿ ನೀತಿಲೆ ಬೇತೆಯಾದ ಅಂಚೆನೆ ಮಾತೆರ್ನಲ ಬೇತೆ ಬೇತೆ ಪುಣು. ದೇವತೆಲ್ನ ರೀತಿ ನೀತಿಲೆ ಬೇತೆಯಾದಂದು. ಮೃತ್ಯುಲೋಕದ ಮನುಷ್ಯರನ ರೀತಿ ನೀತಿನೇ ಬೇತೆಯಾದಂದು. ರಾತ್ರಿ ಪಗಿಲಿದ ಅಂತರ ಉಂಡು. ಆಯ್ನದವರ ಮಾತೆರ್ಲ ಪನ್ಪೇರು, ಹೇ ಭಗವಂತ, ಎಂಕುಲು ಪತಿತಾದುಲ್ಲ, ಎಂಕುಲು ಮಾತ ಪತಿತ ಪ್ರಪಂಚಡು ಪುನಕಲಿನ ಪಾವನ ಮಲ್ತದು ಮಲ್ಪುಲೆ. ಇನಿಕ ಐದು ಸಾವಿರ ವರ್ಷದ ಸುರುಕು ಪಾವನ ಪ್ರಪಂಚ ಇತ್ತನ ಇಕ್ಕು ಸತ್ಯಯುಗ ಬಂದು ಪನಡಾಪುಂಡು. ತ್ರೇತಯುಗಕ್ಕೂ ಪನ್ಪುಜಿರು ಬಾಬಾ ತಿರುಪತಿರು. ಸತ್ಯಯುಗ ಫಸ್ಟ್ ಕ್ಲಾಸ್, ತ್ರೇತಯುಗ ಸೆಕೆಂಡ್ ಕ್ಲಾಸ್ ಆದದ್ದು. ಆಯ್ನದವರ ಒಂಜೊಂಜಿ ಪಾತ್ರವನ್ನು ಎಡ್ಡೆ ಧಾರಣ ಮಲ್ಪೊಡು. ಏರಿ ಬತ್ತಂಡಲ ಸಹ ಕೇನ್ಲೆ ಕೇಂದ್ರ ಆಶ್ಚರ್ಯಚಕಿತ ಅವಡು. ಕೆಲವರಂತೂ ಆಶ್ಚರ್ಯಚಕಿತ ಪಿರಾಂಡ ಕುಡ ಆಕ್ಲೆಗ್ ಪುರುಷಾರ್ಥ ಮಲ್ಪೆರೆ ಬುಡ್ಪುನೆ ಪುರುಷೋತ್ತೆ ಪೂಜೆ ಅವಶ್ಯವಾದ ಪವಿತ್ರ ಅವಡು ಪನ್ಪುನೆನ್ ಕೇನುವೆರು. ಈ ಕಾಮ ವಿಕಾರಣೆ ಮನುಷ್ಯರನ್ನು ಪತಿತಾದ ಮಲ್ಪುಂಡು. ಇನ್ನೇನು ಜೈಸು ನೇರ್ದವರಣೆ ನಿಕುಲು ಜಗತ್ಪಿತಾಪರು ಜಗಜ್ಜೀತಾಪರು. ಬಾಬಲ ಪಂತೆರು ಕಾಮ ವಿಕಾರ ಜೈಸುಲೆ ಜಗಜ್ಜೀತಲೆ.
ಕೂಡ ಮನುಷ್ಯರು ಪನ್ಪೆರು ಮನಜೀತೆರೆ ಜಗಜ್ಜೀತೆರು ಆಪೆರು. ಮನಸ್ಸನ್ನು ವಶ ಮಲ್ತೊನ್ಲೆ ಪಂದ್. ಆಂಡ ಏಪ ಶರೀರ ಒಪ್ಪುಜೋ ಅಪಗನೆ ಮನಸ್ಸು ಅಮನಾಪುಂಡು. ಬಾಕಿ ನನ್ನ ಏಪಲ ಮನಸ್ಸು ಅಮನಾದಪ್ಪುಜಿ. ದೇಹ ತಿಕ್ಕುನನೆ ಕರ್ಮ ಮಲ್ಪೆರಗಾದು. ಐಡ್ದವರ ಕರ್ಮಾತೀತ ಸ್ಥಿತಿಟು ಎಂಚೊಪ್ಪರು. ಶವಗು ಕರ್ಮಾತೀತ ಸ್ಥಿತಿ ಬಂದು ಪನೊಡಾಪುಂಡು. ಜೀವನೊಡು ಇತ್ತಿಲೆಕ್ಕನೆ ಶವ ಶರೀರದು ಭಿನ್ನ. ನಿಕಲೆಗ್ಲ ಸಹ ಶರೀರದು ಭಿನ್ನ ಅಪನಂಚಿನ ವಿದ್ಯೆನು ಓದವಿರು. ಆತ್ಮ ಶರೀರದು ಭಿನ್ನಾದುಂಡು. ಆತ್ಮ ಪರಮಧಾಮ ನಿವಾಸಿಯಾದುಂಡು. ಅವು ಶರೀರಡು ಬನ್ನಾಗ ಅಕ್ಲೆಗ್ ಮನುಷ್ಯರು ಬಂದು ಪನೊಡಾಪುಂಡು. ಶರೀರ ತಿಕ್ಕುನನೆ ಕರ್ಮ ಮಲ್ಪೆರಗಾದು ಒಂಜಿ ಶರೀರನು ಬುಡಿಯರ್ಡ ಕುಡ ಕರ್ಮ ಮಲ್ಪೆರಗಾದು ನನೊಂಜಿ ಶರೀರನು ದೇತೊಂಡ್ರೆ ಬೋಡಾಪುಂಡು. ಏಪ ಕರ್ಮ ಮಲ್ಪನವು ಒಪ್ಪುಜು ಅಪಗನೆ ಶಾಂತ ಆದುಪ್ಪುಂಡು. ಪಂಡ ಮೂಲವತನೋಡು ಕರ್ಮ ಒಪ್ಪುಜಿ. ಸೃಷ್ಟಿಚಕ್ರ ಮುಲ್ಪ ತಿರುಗುಂಡು. ಬಾಬನು ಬೊಕ್ಕ ಸೃಷ್ಟಿಚಕ್ರವನ್ನು ತೆರಿಯೊನಡಾಪುಂಡು. ದೆಕ್ಕು ಜ್ಞಾನ ಬಂದು ಪನೊಡಾಪುಂಡು. ಈ ಕಣ್ಣುಲು ಓಡೆಮುಟ್ಟ ವಿಕಾರಿಯಾದುಪ್ಪುಂಡು ಅಡೆಮುಟ್ಟಗ ಈ ಕಣ್ಣರ್ದು ಪವಿತ್ರ ವಸ್ತುನು ತುಯ್ಯರ ಸಾಧ್ಯ ಹೆಚ್ಚಿ. ಐನರ್ದವರ ಜ್ಞಾನದ ಮೂಚಿನ ಕಣ್ಣು ಬೋಡು. ನಿಗುಲು ಏಪ ಕರ್ಮಾತೀತ ಸ್ಥಿತಿನ ಪಡೆಪರು ಪಂಡ ದೇವತೆ ಅಪರು. ಅಪಗ ಈ ಕಣ್ಣರ್ದು ದೇವತೆಯನ್ನು ತೂವೊಂದುಪ್ಪರು. ಬಾಕಿ ಶರೀರೊಡು ಈ ಕಣ್ಣರ್ದು ಕೃಷ್ಣ ತೂಯರ ಸಾಧ್ಯ ಇಜ್ಜಿ. ಕೇವಲ ಸಾಕ್ಷಾತ್ಕಾರ ಅಂಡ ಐಡ್ದು ದಾದ ದಾಲ ತಿಕ್ಕುಚಿ. ಅಲ್ಪ ಕಾಲಕ್ಕೂ ಅದು ಖುಷಿ ಆಪುಂಡು. ಕಾಮನೆ ಈಡೇರುಂಡು. ಡ್ರಾಮುಡು ಸಾಕ್ಷಾತ್ಕಾರಲ ನಿಗದಿಯಾದುಂಡು. ಇಂದೆರ್ದು ಪ್ರಾಪ್ತಿದ ಲಾಪುಚಿ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ದಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಪನ ನಮಸ್ತೆ. ಆತ್ಮಿಕ ಬಾಪಗ ಆತ್ಮಿಕ ಜೋಕ್ಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಶರೀರದ್ದು ಭಿನ್ನ ಆತ್ಮಾದುಲ್ಲೆ. ಜೀವನೊಡಿತ್ತಿಲೆಕನೆ ಶರೀರೊಡಿತ್ತೊಂದು ಎಂಚ ಶವ ಈ ಸ್ಥಿತಿತ ಅಭ್ಯಾಸರ್ದು ಕರ್ಮಾತೀತ ಸ್ಥಿತಿನು ಮಲ್ತೊನಡಾಪುಂಡು. ರಡ್ಡ್ ಸರ್ವಿಸ್ದ ಪ್ರತ್ಯಕ್ಷ ಪ್ರಮಾಣನು ತುಜಿಪಾವಡಾಪುಂಡು. ದೇಹ ಬಾನನು ಬುಡ್ದು ತಮ್ಮ ಸತ್ಯ ಸತ್ಯ ಸಮಾಚಾರವನ್ನು ಬಾಬಾ ಕೊರಡಾಪುಂಡು. ಪಾಸ್ವಿತಾನರಾಪುನ ಪುರುಷಾರ್ಥ ಮಲ್ಪಡ. ವರದಾನ. ತಮ್ಮ ಶಾಂತ ಸ್ವರೂಪ ಸ್ಥಿತಿಯ ಮೂಲಕ ಶಾಂತಿದ ಕಿರಣವನ್ನು ಪರಡುನಂಚಿನ ಮಾಸ್ಟರ್ ಶಾಂತಿ ಸಾಗರ ಭವ. ವರ್ತಮಾನ ಸಮಯದ ವಿಶ್ವದ ಮೆಜಾರಿಟಿ ಆತ್ಮಗೂ ಸತ್ಯ ಶಾಂತಿದ ಅವಶ್ಯ ಅತ್ಯವಶ್ಯಕತೆ ಉಂಟು. ದಿನ ಕಲೀಲಕನೆ ಅಶಾಂತಿದ ಕಿರಣಲು ಮಸ್ತ್ ಕಾರಣಲು ಹೆಚ್ಚ ಒಂದುಪ್ಪುಂಡು. ಅಂಚನೆ ಜಾಸ್ತಿ ಒಂದುಪ್ಪುಂಡು. ಒಂಜಿ ವೇಳೆ ನಿಕುಲು ಅಶಾಂತ ಪೂಜರು ಬೇತೆಕ್ಲ ಅಶಾಂತಿದ ವಾಯುಮಂಡಲ ವಾತಾವರಣ ಶಾಂತ ಸ್ಥಿತಿ ಕುಲ್ಲು ಕುಲ್ಲೆರಗು ಬುಡ್ಪುಜಿ. ಅಶಾಂತಿದ ಒತ್ತಡದ ಅನುಭವ ಹೆಚ್ಚಾಪುಂಡು. ಇಂಚಿನ ಸಮಯಡು ನಿಕುಲು ಮಾಸ್ಟರ್ ಶಾಂತಿ ಸಾಗರನ ಜೋಕುಲು ಅಶಾಂತಿದ ಸಂಕಲ್ಪನು ಲುಪ್ತ ಮಲ್ತೊಂದು ವಿಶೇಷವಾದ ಶಾಂತಿದ ಪ್ರಕಂಪನನ್ನು ಪರಡಲು. ಸ್ಲೋಗನ್.
ಬಾಬನ ಸರ್ವ ಗುಣಕುಲ ಅನುಭವ ಮಲ್ಪರೆಗಾದು ಸದಾ ಜ್ಞಾನ ಸೂರ್ಯನ ಎದುರುಡುಪ್ಪುಲೆ. ಅವ್ಯಕ್ತ ಸೂಚನೆಗಳು. ಈ ಅವ್ಯಕ್ತ ಮಾಸಡು ಬಂಧನ ಮುಕ್ತಾಲೆ ಬಂಧನ ಮುಕ್ತ ಸ್ಥಿತಿತ ಅನುಭವ ಮಲ್ಪುಲೆ. ಇತ್ತೆ ಸಮಯದ ಉಳಿತಾಯ, ಸಂಕಲ್ಪದ ಉಳಿತಾಯ, ಶಕ್ತಿದ ಉಳಿತಾಯ ಇಂದೆತ ಯೋಜನೆ ಮಲ್ಪುಲೆ. ಬಿಂದು ರೂಪ ಸ್ಥಿತಿನ ಜಾಸ್ತಿ ಮಲ್ತೊನ್ಲೆ. ಏತು ಬಿಂದು ರೂಪ ಸ್ಥಿತಿ ಜಾಸ್ತಿ ಆಪುಂಡು ಆತು ಒವ್ವೆ ಇವಿಲ್ ಸ್ಪಿರಿಟ್ ಅತ್ತಂಡ ಹಾಲು ಸಂಸ್ಕಾರದ ಫೋರ್ಸ್ ನಿಕಲ ಮಿತ್ತು ಲಡೈ ಮಲ್ಪುಜಿ. ನಿಕುಲ ಐರ್ದ್ ಮುಕ್ತಾದುಪ್ಪರು ಬೊಕ್ಕ ನಿಕುಲ ಶಕ್ತಿ ರೂಪ ಅಕ್ಲೆನ್ಲ ಸಹ ಮುಕ್ತ ಮಲ್ಪುಂಡು. ಚ ಓಂ ಶಾಂತಿ.